ನಮಸ್ಕಾರ ಪ್ರಿಯ ವೀಕ್ಷಕರೇ. ವಿಧಾನ ಪರಿಷತ್ ಸದಸ್ಯ BJP ನಾಯಕ ಸಿಟಿ ರವಿ ಅವರ ಒಂದು ವಿವಾದಾಸ್ಪದ ಪ್ರಕರಣ, ಅಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಅಸಹ್ಯ ಶಬ್ದವನ್ನ ಬಳಸಿದ ಕಾರಣಕ್ಕೆ ನಡೆದಿರುವಂತಹ ವಿವಾದ ಇದೀಗ ಯಾವ ಘಟ್ಟಕ್ಕೆ ಹೋಗಿ ತಲುಪುತ್ತೋ ಅನ್ನೋದರ ಜೊತೆಗೆ ನಮ್ಮ ಸಂಸದೀಯ ಇತಿಹಾಸ, ನಮ್ಮ ಸಂಸದೀಯ ಪರಂಪರೆ ನಡವಳಿಕೆ ಹೇಗೆ ಕುಸಿತ ಇದೆ ಅನ್ನೋದಕ್ಕೂ ಕೂಡ ಸಾಕ್ಷಿ. ರಾಜಕೀಯ ವ್ಯವಸ್ಥೆಯಲ್ಲಿ ಭಿನ್ನಾಭಿಪ್ರಾಯ ಸಹಜ. ರಾಜಕೀಯ ವ್ಯವಸ್ಥೆಯಲ್ಲಿ ಅವರವರು ಒಪ್ಪಿಕೊಂಡ ತತ್ವ ಸಿದ್ಧಾಂತಗಳಲ್ಲಿ ಬೇರೆ ಬೇರೆ ಇರುತ್ತೆ. ಹೀಗೆಂದ ಮಾತ್ರಕ್ಕೆ ಅದನ್ನ ಒಂದು ಸಜ್ಜನಿಕೆಯ ಚೌಕಟ್ಟಿನಲ್ಲಿ ಭಿನ್ನಾಭಿಪ್ರಾಯದ ಪ್ರದರ್ಶನ ಮಾಡಬೇಕೇ ಹೊರತು ಸದನದಲ್ಲಿ ಪಾಲ್ಗೊಂಡಂತಹ ಹೆಣ್ಮಕ್ಕಳ ವಿರುದ್ಧ ಹೀನಾಯ ಶಬ್ದಗಳನ್ನ, ಹಲ್ಕ ಶಬ್ದಗಳನ್ನ ಬಳಸಿ ಟೀಕೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಮತ್ತು ಇಂತಹ ನೀಚ ಹೇಳಿಕೆಗಳನ್ನ ಎಲ್ಲಿಯವರೆಗೆ ನಾವು ಸಹಿಸ್ಕೋಬೇಕು ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ BJP ಯ ಸಿಟಿ ರವಿ ಅವರು ಬಳಸಿದ್ದಾರೆ ಎನ್ನಲಾದಂತಹ ಹೀನಾಯ ಶಬ್ದ ಇದೀಗ ರಾಜ್ಯ ರಾಜಕಾರಣದಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಈ ಶಬ್ದವನ್ನೇ ಹೇಳಿಲ್ಲ ಅಂತ ಸಿಟಿ ರವಿ ಹೇಳ್ತಿದ್ರೆ ಮತ್ತು ಸಿಟಿ ರವಿ ಅವರ ವಿರುದ್ಧ, BJP ಯವರ ವಿರುದ್ಧ ಸರ್ಕಾರ ಆಕ್ರಮಣಕಾರಿ ನೀತಿಯನ್ನು ಅನುಸರಿಸ್ತಾ ಇದೆ, ಪೊಲೀಸರನ್ನ ಬಳಸಿ ದಮನ ಮಾಡ್ತಿದೆ ಅನ್ನುವಂತಹ ಒಂದು ಪೊಲಿಟಿಕಲ್ ಸ್ಟ್ಯಾಂಡ್ ಅನ್ನ BJP ತೆಗೆದುಕೊಂಡ್ರೆ, Congress ಪಕ್ಷ ಪೊಲೀಸ್ ಅಸ್ತ್ರವನ್ನ ಸಿಟಿ ರವಿ ಅವರ ವಿರುದ್ಧ ಬಳಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ ಮತ್ತು ಆ ನಿಟ್ಟಿನಲ್ಲಿ ಕಾರ್ಯೋನ್ಮುಖ ಆಗಿದೆ. ಇದು BJP ಮತ್ತು Congress ನಡುವಿನ ದೊಡ್ಡ ಜಟಾಪಟಿಯನ್ನೇ ಸೃಷ್ಟಿ ಮಾಡಿದೆ. ಇಲ್ಲಿ ಈ ಜಟಾಪಟಿಗಿಂತ ಹೆಚ್ಚಾಗಿ ಸದಸ್ಯರು ಯಾರಾಗಿರ್ಲಿ, ಒಂದು ಹೆಣ್ಮಗಳ ಮೇಲೆ ಒಬ್ಬ ರಾಜಕಾರಣಿ, ಹಿರಿಯ ನಾಯಕ ಆದಂಥವನು ಇಂಥ ಶಬ್ದವನ್ನ ಬಳಸಬಹುದಾ, ಸರಿನಾ ಅನ್ನುವಂತಹ ಚರ್ಚೆಯನ್ನ ರಾಜಕೀಯ ಪಕ್ಷದ ನಾಯಕರು ಪಕ್ಷ ರಾಜಕಾರಣ ಮೀರಿ ಚರ್ಚೆ ಮಾಡ್ತಿದ್ದಾರ? ಖಂಡಿತ ಇಲ್ಲ. ಇದು ಬೇಸರದ ಮತ್ತು ವಿಷಾದದ ಸಂಗತಿ. ನಮ್ಮ ರಾಜಕೀಯ ವ್ಯವಸ್ಥೆ ಎಂತಹ ಅಧಪತನದ ಪ್ರಪಾತಕ್ಕೆ ತಲುಪಿದೆ ಅಂತಂದ್ರೆ, ಯಾರ ಬಗ್ಗೆನಾದ್ರೂ ಹೀನಾಯ ಶಬ್ದ ಬಳಸಿದ್ರೆ ನಮ್ಮವನು ಹೇಳಿದ್ದು ಸರಿ ಅಂತ ಡಿಫೈನ್ ಮಾಡುವಂತಹ ಮಟ್ಟಿಗೆ ಒಂದು ಸಿಸ್ಟಮ್ ಕೊಲ್ಯಾಪ್ಸ್ ಆಗುತ್ತಲ್ವಾ, ಅದು ಬೇಸರ. ಅದು ಕನಿಷ್ಠ ಒಂದು ಕ್ಷಮಾಪಣೆಯನ್ನ ಕೇಳಿ, ಇಲ್ಲ ಮಾತಿನ ಭರದಲ್ಲಿ ಏನೋ ಬಳಸ್ಬಿಟ್ಟೆ, ನಾನು ತಪ್ಪಾಯ್ತು ಅಂತ ಹೇಳ್ಬಿಟ್ಟಾದ್ರೂ ಆ ಪ್ರಕರಣಕ್ಕೆ ಇತಿಶ್ರೀ ಹಾಡುವಂತಹ ಒಂದು ದೊಡ್ಡತನವನ್ನ ಯಾರು ತೋರಿಸ್ತಿಲ್ವಲ್ಲ ಅನ್ನೋದು ಅಷ್ಟೇ ಮುಖ್ಯ. ಅಥವಾ ಇದು ಹೇಳಿದಾರ ಇಲ್ವಾ ಅನ್ನೋರು ದೊಡ್ಡವರು ಅನ್ನಿಸ್ಕೊಂಡವರು ಅದನ್ನ ಪರಿಶೀಲಿಸಿ ಹೇಳಿದ್ದಾರೋ ಇಲ್ವೋ ಅಂತೇಳಿ ಇದನ್ನ ತಣ್ಣಗೆ ಮಾಡುವ ಮೂಲಕ ರಾಜಕೀಯ ಘನತೆಯನ್ನ ಎತ್ತಿ ಹಿಡಿಯುವಂತಹ ಕೆಲಸವನ್ನ ಯಾರೂ ಮಾಡ್ತಿಲ್ವಲ್ಲ ಅನ್ನೋದಿದೆಯಲ್ಲ, ಅದು ದೊಡ್ಡ ದುರಂತ.
ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಯಾರ ವಿರುದ್ಧ ಏನಾದ್ರೂ ಹೇಳಿ ನಾನು ಅರಗಿಸ್ಕೋತೀನಿ, ಯಾರ ವಿರುದ್ಧ ಏನಾದ್ರೂ ಮಾತಾಡಿ ನಾನು ಜಯಿಸ್ಕೋತೀನಿ ಅನ್ನುವಂತಹ ಮನೋಭಾವ ಇದೆಯಲ್ಲ ರಾಜಕಾರಣದಲ್ಲಿ, ಅಂತಹದ್ದೊಂದು ಮನೋಭಾವ ಅದು ಯಾರಿಗೂ ಒಳ್ಳೇದಲ್ಲ. ಅಥವಾ ಯಾರಾದರೂ ವಿರುದ್ಧ ಸುಳ್ಳು ಆರೋಪವನ್ನ ಮಾಡಿ ನಾನು ಅದನ್ನು ಅರಗಿಸ್ಕೋಬಲ್ಲೆ, ನಾನು ಅದರ ಸಿಂಪತಿಯನ್ನ ಗಿಟ್ಟಿಸ್ಕೋಬಲ್ಲೆ ಅಂತ ಮತ್ತಿನ್ಯಾರೋ ತಿಳ್ಕೊಂಡಿದ್ರೂ ಕೂಡ ಅದು ಕೂಡ ಸರಿ ಇಲ್ಲ. ಯಾಕೆಂದ್ರೆ ಜನರನ್ನ ಶಾಶ್ವತವಾಗಿ ನೀವ್ಯಾರೂ ಮೂರ್ಖರನ್ನಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದಷ್ಟೇ ಅಂತಿಮವಾದಂತಹ ಸತ್ಯ. ಇವತ್ತು ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತಾಡ್ತಾ ಹೇಳಿದ್ರು ಸುದ್ದಿಗೋಷ್ಠಿನಲ್ಲಿ, ಕಣ್ಣೀರ್ ಹಾಕಿದ್ರು. ಅದರ ದೃಶ್ಯಗಳನ್ನ ನಾವು ನಿಮಗೆ ತೋರಿಸ್ತೀವಿ. ಜೊತೆಗೆ ಚರ್ಚೆಯ ಒಂದು ಹಂತದಲ್ಲಿ Rahul Gandhi ಅವರಿಗೆ ಡ್ರಗ್ ಅಡಿಕ್ಟ್ ಅಂದ್ರು ಇವರು ಸಿಟಿ ರವಿ ಅವರು ಅನ್ನೋ ಮಾತನ್ನ ಅವ್ರು ಹೇಳ್ತಿದ್ದಾರೆ. ಅಂದ್ರೆ ಇದೆಲ್ಲ ಆಗಿದ್ದು ಸದನ ಮುಂದೂಡಲ್ಪಟ್ಟ ಬಳಿಕ ಅಂತ. ಇಲ್ಲಿ ಮುಖ್ಯವಾಗಿ ಚರ್ಚೆ ಈಗ ಏನ್ ಬಂದಿದೆ, ಇದನ್ನ ತೀರ್ಮಾನ ಮಾಡೋದು, ಸದನ ಮುಂದೂಡಲ್ಪಟ್ಟ ಬಳಿಕ ಇದಾಗಿದ್ರೆ ಈ ಒಂದು ವಿವಾದ ಯಾರ ವ್ಯಾಪ್ತಿನಲ್ಲಿ ಬರುತ್ತೆ, ಅದು ಕೂಡ ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ ಎದುರಾಗಿದೆ. ಈಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರತಿಕ್ರಿಯೆಗಳನ್ನು ನಾವು ನೋಡೋಣ.
ನಾನು ನನ್ನ ಸೀಟಿನ ಮೇಲೆ ಸುಮ್ಮನೆ ಕೂತ್ಕೊಂಡಿದ್ದೆ. ಆದರೆ ಸಿಟಿ ರವಿ ಅವರು ನಮ್ಮ ನಾಯಕರಾದಂಥ Rahul Gandhi ಅವರಿಗೆ ಡ್ರಗ್ ಎಡಿಕ್ಟು, ಡ್ರಗ್ ಎಡಿಕ್ಟು ಅಂತ ಹೇಳಿ 3-4 ಬಾರಿ ಅಂದರು. ನಾನು ಮತ್ತೇನು ಸುಮ್ಮನೆ ಕೂತ್ಕೊಂಡೆ ತಾಳ್ಮೆಯಿಂದ. ಮತ್ತೆ ನನ್ನನ್ನು ನೋಡಿಕೊಂಡು drug addict, drug addict Rahul Gandhi ಅಂತಂದರು. ಡ್ರಗ್ ಎಡಿಕ್ಟ್ Rahul Gandhi ಯಾಕೆ ಅಂತೀರಾ, ಹಾಗಾದರೆ ತಾವು ಕೂಡ ಆಕ್ಸಿಡೆಂಟ್ ಮಾಡಿದಿರಲ್ಲ, ಹಾಗಾದರೆ ತಾವು ಕೂಡ ಕೊಲೆಗಾರರಾಗ್ತೀರಲ್ಲ ಅಂತ ಅಂದೆ. ನಾನು ಹಾಗೆ ಅಂದ ತಕ್ಷಣವೇ ತಿರುಗಿ ತಾವೆಲ್ಲರೂ ಕೇಳಿದ್ದೀರಾ, ನನಗೆ ಆ ಪದವನ್ನು ಬಳಸಲಿಕ್ಕೇ ತುಂಬ ಅಸಹ್ಯ ಆಗುತ್ತೆ. ನಾಗರಿಕ ಸಮಾಜದಲ್ಲಿ, ರಾಜಕಾರಣದಲ್ಲಿ ಭಾಳಷ್ಟು ಧೈರ್ಯ ಮಾಡಿ, ಭಾಳಷ್ಟು ಕಷ್ಟದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತೆಯಾಗಿ ಇಲ್ಲಿವರೆಗೆ ಒಬ್ಬ ರಾಜ್ಯದ ಎಲ್ಲ ಮಹಿಳೆಯರನ್ನ ಪ್ರತಿನಿಧಿಸ್ತಾ ಇದ್ದೀನಿ. ಇಂಥ ಸಂದರ್ಭದಲ್ಲಿ ನನಗೆ ಆ ಮಾತನ್ನು ಒಮ್ಮೆ ಎಲ್ಲ 10 ಬಾರಿ ಹೇಳಿ ನನ್ನನ್ನು ತೇಜೋವಧೆ ಮಾಡಿದರು. ಇದಕ್ಕೆಲ್ಲ ಹೆದರೋದಿಲ್ಲ ನಾನು. ಆದರೆ ನಾನು ಕೂಡ ಒಬ್ಬ ತಾಯಿ, ಒಬ್ಬ ಅಕ್ಕ, ಒಬ್ಬ ಅತ್ತೆ. ಇವತ್ತು ನನ್ನನ್ನು ನೋಡಿ ಸಾವಿರಾರು ಮಹಿಳೆಯರು ರಾಜಕಾರಣಕ್ಕೆ ಬರಬೇಕು ಅಂತ ಅಂತಿರ್ತಾರೆ. ಇರುವಂಥ ನಮ್ಮವ್ರಿಗೇನೆ ಅದು ಸದನದಲ್ಲಿ ಈ ರೀತಿ ಮಾತಾಡಿದ್ರೆ ಬಹಳ ಹರ್ಟ್ ಆಗುತ್ತೆ.
ಸಹಜವಾಗಿ ಅವರು ನೊಂದಿದ್ದಾರೆ, ಅವರು ಗದ್ಗದಿತರಾಗಿ ಈ ವಿಚಾರವನ್ನ ಅವರು, ಎಂಥವರಿಗೂ ಕೂಡ ನೋವಾಗುತ್ತೆ. ಕೆಟ್ಟ ಶಬ್ದವನ್ನ, ಅಸಹ್ಯ ಶಬ್ದವನ್ನ ಬಳಸಿದಾಗ ಎಂಥವರಿಗೂ ನೋವಾಗುತ್ತೆ. ಅವರು ಒಂದ್ ವೇಳೆ ಅವ್ರು ಬಳಸಿಲ್ಲ ಅಂತ ಸಿಟಿ ರವಿ ಅವರು ಹೇಳ್ತಾರೆ. ಇದು ಇಡೀ ಘಟನೆಯ ಒಂದು ಚಿತ್ರಣ. ನಮ್ಮ ರಾಜಕಾರಣ ಹೇಗೆ ಕುಸಿತಾ ಇದೆ, ಲೀಡರ್ ಅನ್ನಿಸ್ಕೊಂಡವರು ಮುಂದಿನ ತಲೆಮಾರಿಗೆ ಒಂದು ಸಂದೇಶವನ್ನ ಸಾರಬೇಕಾಗಿದ್ದರು ಮತ್ತು ಕಲಾಪಗಳಲ್ಲಿ ಘನತೆಯನ್ನು ತೋರಿಸಿ ಜನರಿಗೆ ನಾವು ನಿಂಪರ ಇದ್ದೀವಿ ಅಂತ ಹೇಳಬೇಕಾಗಿರುವಂಥವ್ರು ಇಂಥ ಕೆಲಸನ ಮಾಡ್ತಿದ್ದಾರೆ. ನಾವು ಬೇಜಾರಿನಿಂದ ಈ ಮಾತನ್ನು ಹೇಳಬೇಕಾಗಿದೆ. ಇನ್ನು ಸಿಟಿ ರವಿ ಅವ್ರನ್ನ ಪೊಲೀಸರು ಬಂಧಿಸಿದ್ದಾರೆ. ಬೇಲು ಕೋರ್ಟ್ ಪ್ರೊಸೀಡಿಂಗ್ಸ್ ಏನೇ ಇರಲಿ, ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಬಂಧಿಸಿದ್ದಾರೆ. ಬಂಧಿಸಿ ಸ್ಟೇಷನ್ನಿಂದ ಸ್ಟೇಷನ್ಗೆ ಶಿಫ್ಟ್ ಮಾಡಿದ್ರು ಅಂತ ರೋಡಲ್ಲೇ ಧರಣಿ ನಡೆಸಿದ್ರು. ಹಣೆಗೆ ನಾವು ತಲೆಗೆ ಏಟ್ ಬಿದ್ದಿದೆ, ರಕ್ತ ಸುರಿತಿದೆ ಅಂತೇಳಿ. ಈಗ ಚಿಕಿತ್ಸೆ ತಗೊಳ್ಳೋದು ಅವ್ರ ಹಕ್ಕು ಮತ್ತು ಸ್ಟೇಷನ್ ಟು ಸ್ಟೇಷನ್ ಕರ್ಕೊಂಡು ಹೋಗ್ತಾ ಇದ್ರೆ ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಕೇಳೋದು ಅವ್ರ ಹಕ್ಕು. ರಸ್ತೆನಲ್ಲೇ ಕೂತ್ಕೊಂಡು ಧರಣಿ ಅಂದ್ರೆ ಇದರ ಒಂದು ಎಕ್ಸಾಗರೇಟೆಡ್ ಆಗಿ ಇದರ ಒಂದು ರೀತಿಯನ್ನ ಅವರು ಪ್ರೊಜೆಕ್ಟ್ ಅನ್ನ ತಾನು ಪ್ರೊಜೆಕ್ಟ್ ಮಾಡ್ಕೊಳ್ತಿರೋ ರೀತಿನೂ ಕೂಡ ಒಂದು ರೀತಿಯಲ್ಲಿ ಅತ್ಯಂತ ಗಮನ ಸೆಳೀತಿರೋದು ಅತ್ಯಂತ ಮುಖ್ಯ. ಈಗ ಅದರ ದೃಶ್ಯಗಳನ್ನ ನಾವು ತೋರಿಸ್ತಿದೀವಿ. ರಸ್ತೆನಲ್ಲಿ ಕೂತ್ಕೊಂಡು ನನ್ನ ಕೊಲೆಗೆ ಸಂಚು ಅನ್ನುವ ಮಾತನ್ನ ಅವ್ರು ಹೇಳ್ತಿದ್ದಾರೆ, ನನ್ನ ಕೊಲೆ ಮಾಡಿಬಿಡ್ತಾರೆ ಅಂತ ಅವರು ಹೇಳ್ತಿದ್ದಾರೆ. ಒಬ್ಬ ಚುನಾಯಿತ ಪ್ರತಿನಿಧಿ ಎಲ್ಲರ ಕ್ಯಾಮ್ರಾಗಳ ಮುಂದೆ ನನ್ನನ್ನ ಕೊಲೆ ಮಾಡ್ತಿದ್ದಾರೆ ಅಂತ ಗೋಗರಿಯುವಂತಹ ಪರಿಸ್ಥಿತಿ ಯಾಕೆ ಬಂತು? ಹಾಗಾದ್ರೆ ನಿಜಕ್ಕೂ ಆಗ್ತಿರೋದೇನೋ ಅನ್ನೋದು ಬಯಲಾಗಬೇಕಾಗಿದೆ. ಇದು ಯಾರಾದ್ರೂ ಆಗ್ಲಿ, ಒಂದು ವೇಳೆ ಹೇಳಿದ್ರೆ ತಪ್ಪು ಮತ್ತು ಕಾನೂನನ್ನ ಬಲವಂತವಾಗಿ ಬಲಪ್ರಯೋಗ ಎನ್ನುವ ರೀತಿನಲ್ಲಿ ಮಾಡ್ತಾ ಇದ್ರೆ ತಪ್ಪು, ಮತ್ತು ಈ ಪರಿಸ್ಥಿತಿನಲ್ಲಿ ಬಳಸ್ಕೊಂಡು ನಾನೊಬ್ಬ ದೊಡ್ಡ ನಾಯಕನಾಗ್ಬಿಡ್ಬೋದು, ನಾನು ಬೆಳೆದು ಬಿಡಬಹುದು ಅನ್ನುವಂತಹ ಮನೋಭಾವ ಬಂದಿದ್ರೆ ಅದು ಕೂಡ ತಪ್ಪು. ನಾವು ದೃಶ್ಯಗಳನ್ನ ನೋಡ್ತಿದ್ದೀವಿ. ಸಿಟಿ ರವಿಯವರು ರಸ್ತೆನಲ್ಲೇ ಕೂತು ಬಿಟ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿ ಒಂದು ಮುಖ್ಯವಾದ ಮತ್ತೊಂದು ಪಾಯಿಂಟ್ ಅನ್ನ ನಾನು ಇಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅಂದ್ರೆ ಈ ಘಟನೆಗಳನ್ನು ಬಳಸ್ಕೊಂಡು ನಾಯಕನಾಗಿ ಹೊರಹೊಮ್ಮೋದಕ್ಕೆ ಸಾಧ್ಯವಾ ಯಾವುದಾದ್ರೂ ಪೊಲಿಟಿಕಲ್ ಪಾರ್ಟಿನಲ್ಲಿ? ಇದು ನನಗೆ ಆಶ್ಚರ್ಯ ಆಗುತ್ತೆ. ಆ ಥರ ಯಾರಾದರೂ ಅಂದ್ಕೊಂಡಿದ್ರೆ, ಆ ಥರ ಏನಾದರೂ ಪ್ರಯತ್ನವನ್ನು ಪಟ್ಟಿದ್ರೆ, ಜನ ಏನಂತಾರೆ ಅನ್ನೋ ಭಯ ಕೂಡ ಇಲ್ದಲೇ ಇದ್ದರೆ ನಾವು ಏನು ಹೇಳಕ್ ಸಾಧ್ಯ? ನೀವೇ ಹೇಳಿ. ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಸಾರ್ವಜನಿಕ ಬದುಕಲ್ಲಿ ಇರೋರ ನಡವಳಿಕೆಗಳ ಬಗ್ಗೆ, ಅಟ್ಲೀಸ್ಟ್ ಸಂಸದೀಯ ನಡವಳಿಕೆಗಳ ಬಗ್ಗೆ ಈಗಲಾದರೂ ಅಲ್ಲಿ ಹಿರಿಯ ನಾಯಕರು ಒಂದ್ ಕಡೆ ಕೂತು, ಸ್ಪೀಕರ್ ಸಭಾಪತಿಯವರು ಒಂದ್ ಕಡೆ ಕೂತು, ಮುತ್ಸದ್ದಿಗಳು ಕೂತು, ಲಾ ಮಿನಿಸ್ಟರ್ಗಳು ಕೂತು, ತಜ್ಞರು ಕೂತು ಒಂದು ನೀತಿ ಸಂಹಿತೆಯನ್ನು ಹಾಕದೇ ಇದ್ರೆ ಇದಕ್ಕೆ ಕೊನೆ ಇಲ್ಲ.
ನೀವು ಚರ್ಚೆಗಳು, ಅಧಿವೇಶನದ ಚರ್ಚೆಗಳು ಕಮ್ಯುನಲ್ ವೈಲೆನ್ಸ್ ಅನ್ನ ಪ್ರವೋಕ್ ಮಾಡುವ ರೀತಿಯಲ್ಲಿ ಇರ್ತವೆ. ಕಮ್ಯುನಲ್ ವೈಲೆನ್ಸ್ ಅನ್ನ ಅಲ್ಲಿ ಮಾಡುವ ಚಾರ್ಜ್ಗಳು, ಬಳಸುವ ಭಾಷೆಗಳು ಕೋಮು ಭಾವನೆಯನ್ನ ಪ್ರಚೋದಿಸುವ ರೀತಿಯಲ್ಲಿ ಎಷ್ಟು ಸರಿ ಇರ್ತವೆ. ಇಂತಹ ಸಂದರ್ಭದಲ್ಲಿ ಸ್ಪೀಕರ್ಗಳು, ಸಭಾಪತಿಗಳು ನಿರ್ದಾಕ್ಷಿಣ್ಯವಾಗಿ ಇಂಥದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅನ್ನುವಂತಹ ಮಾತನ್ನ ಒಂದು ನಿಲುವನ್ನ ತೆಗೆದುಕೊಳ್ಬೇಕಾಗತ್ತೆ ಮತ್ತು ಸ್ಪಷ್ಟವಾಗಿ ತನ್ನ ಘನತೆಯನ್ನ ಉಳಿಸ್ಕೋಬೇಕಾಗತ್ತೆ. ಹೀಗೇನೆ ಮತ್ತೆ ಹೀಗೆ ಮಾತಾಡುವಂಥದ್ದು, ಮಾತಾಡ್ಬೇಕಾದ್ರೆ ಡ್ರಗ್ ಅಡಿಕ್ಟು ಅಂತ ಒಂದ್ ವೇಳೆ ಯಾರಾದ್ರೂ ಒಂದಿದ್ದಾರೆ, ರವಿ ಅಂತಲ್ಲ, ಅಥವಾ ಯಾವ್ದಾದ್ರು ಹೆಣ್ಮಗಳನ್ನ ಹರ್ಟ್ ಮಾಡುವಂತಹ ಮತ್ತು ತೇಜೋವಧೆ ಮಾಡುವಂತಹ ಶಬ್ದಗಳು ಬಳಸಿದ್ರೆ ಮುಲಾಜಿಲ್ಲಲ್ಲೇ ಕ್ರಮ ಕೈಗೊಳ್ಬೇಕು. ಮತ್ತು ನಾಯಕರುಗಳು ಕೂಡ ಪಕ್ಷ ರಾಜಕಾರಣ ಪಕ್ಕಕ್ಕಿಟ್ಟು ಅವರು ತಮ್ಮ ತಮ್ಮ ನಾಯಕರಾಗಿದ್ರು ಕರೆದು ಬಿಟ್ಟು ಈ ತರ ಮಾತಾಡ್ಕೂಡ್ದು ಅಂತ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು. ಇಂಥದ್ದೊಂದು ಬಿಗಿಯಾದ ನೀತಿ ಸಂಹಿತೆ ಇಲ್ಲದೆ ಹೋದ್ರೆ ರಾಜಕೀಯ ವ್ಯವಸ್ಥೆ ಕುಸಿಯುತ್ತೆ. ಹೆಣ್ಮಕ್ಳಿಗೂ ಗೌರವ ಇರಲ್ಲ, ಬಡವರಿಗೂ ಗೌರವ ಇರಲ್ಲ, ಸ್ವಾಭಿಮಾನಕ್ಕೂ ಗೌರವ ಇರಲ್ಲ. ದುಡ್ಡಿದ್ದವನು, ಕೆಟ್ಟ ನಾಲ್ಗೆ ಇದ್ದವನು, ನಾಲ್ಗೆ ಹರಿಬಿಡೋನು ಅಥವಾ ತೋಳ್ಬಲ ಇದ್ದವನು, ಅವ್ರದ್ದೇ ರಾಜಕಾರಣ ಆಗುತ್ತೆ. ಮತ್ತು ಇಲ್ಲಿ ಸಜ್ಜನಿಕೆ, ತತ್ವ, ಸಿದ್ಧಾಂತ ಸಾರ್ವಜನಿಕ ಬದುಕಿಂದ ಮರೆಯಾಗುತ್ತೆ. ಆದ್ದರಿಂದ ಈ ಪ್ರಕರಣವನ್ನ ನಮ್ಮ ಸಂಸದೀಯ ಪಟುಗಳು, ಸಭಾಧ್ಯಕ್ಷರು, ಸಭಾಪತಿಗಳು ಒಂದು ಪಾಠವಾಗಿ ತೆಗೆದುಕೊಂಡು ಒಂದು ಬಿಗಿಯಾದ ನೀತಿ ನಿಯಮಾವಳಿಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವ ಒಂದು ಆಶಯದ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.